ಪ್ರವಾಹ ಪೀಡಿತ ಗ್ರಾಮಗಳಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಭೇಟಿ. ಮಹಾರಾಷ್ಟ್ರದಲ್ಲಿ ಸುಮಾರು ಏಳೆಂಟು ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಕುಡಚಿ, ಗುಂಡವಾಡ, ಸಿರಗೂರು ಹಾಗೂ ಕೆಮ್ಲಾಪುರ, ಸಿದ್ದಾಪುರ ಗ್ರಾಮಗಳಲ್ಲಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವುದರಿಂದ ಪರಮಾನಂದವಾಡಿ ಗ್ರಾಮದಲ್ಲಿ ಹಳ್ಳಕೊಳ್ಳಗಳ ಹಿನ್ನೀರ ಏರಿಕೆಯಾಗಿದ್ದರಿಂದ ಇವತ್ತು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹಾಗೂ ತಾಲೂಕಾಡಳಿತ ಅಧಿಕಾರಿ ಮತ್ತು ನೋಡಲ್ ಅಧಿಕಾರಿಗಳ ಸಮೇತ ಭೇಟಿ ನೀಡಿದರು. ಸಿದ್ದಾಪುರ, ಕೆಮ್ಲಾಪುರ ಮತ್ತು ಪರಮಾನಂದವಾಡಿ ಗ್ರಾಮಗಳಲ್ಲಿ ಪ್ರವಾಹದ ಬಗ್ಗೆ ಜನರ ಜೊತೆ ಚರ್ಚಿಸಿದರು. ಕೆಲ ಗ್ರಾಮಗಳಲ್ಲಿ ಜನರು ಪ್ರತಿ ವರ್ಷ ಪ್ರವಾಹ ಬಂದರೆ ತಮಗಾಗುವ ಸಮಸ್ಯೆಗಳ ಬಗ್ಗೆ ಶಾಸಕರ ಮುಂದೆ ಹೇಳಿಕೊಂಡರು ಹಾಗೂ ಸಿರಗೂರು ಗ್ರಾಮದಲ್ಲಿ ಬೋಟ್ ಮೂಲಕ ರಾಯಬಾಗ್ ತಹಸೀಲ್ದಾರ್ ಸುರೇಶ್ ಮುಂಜೆ ಹಾಗೂ ಪ್ರವಾಹಕ್ಕೆ ಸಂಬಂಧ ಅಧಿಕಾರಿಗಳ ಜೊತೆಗೆ ತೆರಳಿ ನೀರಿನ ಮಟ್ಟ ವೀಕ್ಷಿಸಿದರು. ಸಿರಗೂರು ಗ್ರಾಮದ ಜನರು ಪ್ರತಿ ವರ್ಷ ಈ ಪ್ರವಾಹದಿಂದ ನಾವು ಬೇಸತ್ತಿದ್ದೀವಿ, ಆದ್ದರಿಂದ ನಮಗೆ ಇಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರಿಸಿ ಎಂದು ಶಾಸಕರಿಗೆ ಕೇಳಿಕೊಂಡರು. ಶಾಸಕರು ನನ್ನದು ಇನ್ನೂ ನಾಲ್ಕು ವರ್ಷ ಅವಧಿ ಇದೆ, ಸಿರಗೂರು, ಗುಂಡವಾಡ ಗ್ರಾಮಗಳನ್ನು ಸ್ಥಳಾಂತರಿಸಲು ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ನಂತರ ಕುಡಚಿ ಪಟ್ಟಣದಲ್ಲಿ ಕೃಷ್ಣಾ ನದಿ ತಟದಲ್ಲಿರುವ ಜನರಿಗೆ ಭೇಟಿ ನೀಡಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಕೊಂಡಿಯಂತಿರುವ ಉಗಾರ್ ಮತ್ತು ಕುಡಚಿ ಮಧ್ಯ ನದಿಗೆ ಕಟ್ಟಲಾದ ಸೇತುವೆ ಮುಳುಗಿದೆ. ಈ ಸೇತುವೆಯನ್ನು ವೀಕ್ಷಿಸಿ ಕುಡಚಿ ಪುರಸಭೆ ಸಭಾಭವನದಲ್ಲಿ ಪ್ರವಾಹದ ಪ್ರವಾಹದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ತಾಲೂಕಾಡಳಿತ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ನಡೆಸಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ರಾಯಬಾಗ್ ತಹಸೀಲ್ದಾರ್ ಸುರೇಶ್ ಮುಂಜೆ, ಸಿಪಿಐ ರವಿಚಂದ್ರನ್ ಡಿಬಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಅರುಣ್ ಮಾಚಕನೂರ್, ವಾಸುದೇವ್ ಉಪನಿರ್ದೇಶಕರು, ಕೈಮಗ್ಗದ ಇಲಾಖೆ ಬೆಳಗಾವಿ, ಸಹ ಸಹಾಯಕ ಕೃಷಿ ನಿರ್ದೇಶಕ ವಿನೋದ್ ಮಾವರ್ಕರ್, ಎಸ್ ಎಂ ಪಾಟೀಲ್, ತಾಲೂಕಾ ಮುಖ್ಯ ವೈದ್ಯಾಧಿಕಾರಿ, ಪಿಡಬ್ಲ್ಯೂಡಿ ಅಧಿಕಾರಿ ಆರ್ ಬಿ ಮನೋವಡ್ಡರ್, ಶಿಕ್ಷಣಾಧಿಕಾರಿ ಬಸವರಾಜ್ ಆರ್, ಮುಖಂಡರಾದ ಚನ್ನಗೌಡ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕ ಸಿಬ್ಬಂದಿಗಳು, ರಾಜಕೀಯ ಮುಖಂಡರುಗಳು, ಶಾಸಕರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ತಹಸೀಲ್ದಾರ್ ಸಾಹೇಬರು ಎಲ್ಲ ಇವರು ನಮ್ದು ಇವ್ರು ಬಂದಾರ ಸಾಹೇಬರು. ಮುಂಜಾನೆಯಿಂದೇ ನಾವು ತಿರ್ಗಾಡಿ ನೋಡಿದ್ವಿ, ಅವೆಲ್ಲ ಇದ್ರಿ ಕಾಣತ್ತ ನಾವು ಬರ್ತೀವಿ ನಿಮ್ಗೆ. ಬಟ್ ಆ ಪರಿಸ್ಥಿತಿ ಏನಿಲ್ಲ, ನಾವು ಗಾಬರಿ ಆಗುವಂಥ ಪರಿಸ್ಥಿತಿ ಏನಿಲ್ಲ. ಮತ್ತು ರೇಟು ವಿಷಯ ಚಲೋ ಅಂತಂದ್ರಪ್ಪ ಏನೋ ಒಂದು ನೀರು ಕಡಿಮೆ ಆಗಾಕತ್ತಂದ್ರು ಏನೋ ಮಳೆ ಒಂದು ಸ್ವಲ್ಪ ಕಡಿಮೆ ಆಗೈತಿ, ನೀರು ಬರೋದು ಸ್ವಲ್ಪ ಏನಾಗತೈತೆ, ಕೈ ಅದು ಕೆಳಗೆ ಸಿಗತೈತಿ. ದೇವ್ರ ದಯದಿಂದ ಅದ ಎಷ್ಟ ಅದ ಭಾಳ ಚಲೋ ಕಮ್ಮಿ ಆದ್ರೆ ಚಲೋ ಆಗುತ್ತೆ. ಅಕಸ್ಮಾತ್ ಹೆಚ್ಚಾಗತ್ತೈತು ಅಂತಂದ್ರೆ ನಮಗೆಲ್ಲ ಗೊತ್ತಿದ್ದಿದ್ದೇ ಐತಿ. ನೀವೆಲ್ಲ ಈಗ ಕೆಲವೊಬ್ರು ಹತ್ತೊಂಬತ್ತರಾಗೂ ಇಲ್ಲಿ ಇದ್ದವ್ರ ಇದ್ರಿ, ನೀವು ಹತ್ತೊಂಬತ್ತರಾಗೂ ಇದ್ದವ್ರ ಇದ್ರಿ ನೀವು ಹತ್ತೊಂಬತ್ತರಾಗ ಆಗಿರ್ಬೋದು, ಮತ್ತು ಇಪ್ಪತ್ತೊಂದರಾಗ ಇಪ್ಪತ್ತೊಂದರಲ್ಲಿ ಮತ್ತು ಸ್ವಲ್ಪ ಎಫೆಕ್ಟ್ ಆಗತ್ತೆ.
ಹಾಂ
ಭಾಳ ಜೋರು ಬಂತಂದ್ರೆ ಈ ಕುರ್ಚಿ ಭಾಗಕ್ಕಾಗಿರ್ಬೋದು, ಶಿರಗೂರು ಗುರುವಾರ ಅಂತೂ ಪೂರಾ ಮುಳುಗಿ ಹೋಗ್ಬಿಡ್ತಾವ. ಯಾವುದೇ ರೀತಿಯಾಗಿ ತಯಾರಿಯಾಗಿ ಇರ್ಬೇಕು ನಾವು. ಗಂಜಿ ಕೇಂದ್ರಗಳಾಗಿರ್ಬೇಕು, ಗಂಜಿ ಕೇಂದ್ರಗಳ ಎಲ್ಲ ಸಿದ್ಧ ಮಾಡಿರ್ತಾವೆ.
ರೂಮ್ಸ್ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ ಸರ್.
ಸಿದ್ದಾಪುರ, ಕಲ್ಲಾಪುರ, ಶಿರಗೂರು, ಗುರುವಾಡ ರೆಡಿ ಇಟ್ಕೋರಿ, ರೆಡಿ ಇಟ್ಕೋರಿ, ಎಲ್ಲ ರೆಡಿ ಇಟ್ಕೋರಿ.
ಎಲ್ಲ ರೆಡಿ.
ಈಗಿನ ಸಿಚುವೇಶನ್ದಾಗಂತೂ ನಮಗೇನು ಹಂಗೇನು ಭಾಳ ತ್ರಾಸ ಏನು ಅನ್ಸಿಲ್ಲ. ಯಾಕೆ ನಾನು ನಾಲ್ಕೂರಾಗ ಏನು ಅಂತ ಪರಿ ಏನಾಗಿಲ್ಲ. ಬಟ್ ಈ ಕುರ್ಚಿ ಒಳಗೆ ಒಂದು ಎರಡು ಎರಡು ವಾರ್ಡ್ನಾಗ ಪ್ರಾಬ್ಲಮ್ ಆಗೈತಿ. ಮತ್ತು ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟು ಕೂಡೋಣ, ನಾವು ಕೂಡೋಣಂತ ಎಲ್ಲರ ರಾಯಬಾಗದಾಗ ಕೂಡೋಣಂತ, ಎಲ್ಲಾದರೂ ಇಲ್ಲಿ ಕುರ್ಚಿ ಒಳಗಡೆ ಕೂಡೋಣಂತ. ಮುಂದೆ ಅದ್ರ ಮುಂದೆ ಏನು ಪರಿಸ್ಥಿತಿ ಬರ್ ಬರ್ತೈತಿ ಮತ್ತು ಹೆಂಗೆ ನಿಭಾಯಿಸ್ಬೇಕು ಅನ್ನೋದು ಕುತ್ಕೊಂಡು ಮಾತಾಡೋದು.
ಎಸ್, ಈಗ ಮೇವಿಂದರ.